ಓಂ ಶ್ರೀ ಶನೈಶ್ವರಾಯ ನಮಃ. ಬಂಧುಗಳೇ, ಸರ್ವರಿಗೂ ಶನೈಶ್ವರ ಜಯಂತಿಯ ಶುಭಾಶಯಗಳು. ತಪ್ಪು ಮಾಡುವವರ ಮನದಲ್ಲಿ ಭಯ ಹುಟ್ಟಿಸುವ, ಸಜ್ಜನರಲ್ಲಿ ಪ್ರೀತಿಯನ್ನ ತೋರುವಂತಹ ವಿಶೇಷ ಗ್ರಹ ಶನೈಶ್ವರ. ತಪ್ಪು ಒಪ್ಪುಗಳ ನ್ಯಾಯಾಧೀಶ ಅಂತ ಭಾವಿಸುವಂತಹ ಶ್ರೀ ಶನೈಶ್ವರ ದೇವರ ಜನ್ಮದಿನದಂದು ಅವರನ್ನ ಭಜಿಸೋಣ, ನಮಿಸೋಣ, ಪೂಜಿಸೋಣ ಬಂಧುಗಳೇ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ವರಂ. ಶನೈಶ್ವರ ಮಂತ್ರವಿದು. ಈ ಮಂತ್ರದಿಂದ ಯಾರು ಶನೈಶ್ವರನನ್ನ ಪೂಜೆಯನ್ನ ಮಾಡ್ತಾರೋ, ಸ್ಮರಣೆಯನ್ನ ಮಾಡ್ತಾರೋ ಅವರ ಮೇಲೆ ವಿಶೇಷವಾದ ಕೃಪೆಯನ್ನ ತೋರುವನು ಶನೈಶ್ವರ ಸ್ವಾಮಿ. ವೈಶಾಖ ಮಾಸ ಅಮಾವಾಸ್ಯೆಯಂದು ಶ್ರೀ ಶನೈಶ್ವರ ಹುಟ್ಟಿದ ದಿನ. ಜಗಚ್ಚಕ್ಷುವಾದ ಸೂರ್ಯದೇವ ಹಾಗೂ ಛಾಯಾದೇವಿ ಇವನ ಮಾತಾಪಿತೃಗಳು. ಛಾಯಾದೇವಿಯಲ್ಲಿ ಜನಿಸಿದ ಶನೈಶ್ವರನಿಗೆ ಧರ್ಮಾಧಿಪತಿಯಾದ ಸಹೋದರ ಯಮಧರ್ಮರಾಜ ಹಾಗೂ ತಪತಿ ಎಂಬ ಸಹೋದರಿ ಇದ್ದಾಳೆ. ವಿಶೇಷ ಅಂದರೆ ಸೂರ್ಯದೇವನ ಇಬ್ಬರು ಮಕ್ಕಳು ನ್ಯಾಯದೇವತೆಗಳು. ಮನುಷ್ಯ ಮಾಡುವ ಪಾಪ ಪುಣ್ಯಗಳನ್ನು ಗಮನಿಸಿ ವ್ಯಕ್ತಿ ಜೀವಂತವಿರುವಾಗಲೇ ಶನಿ ಶಿಕ್ಷೆಯನ್ನ ಕೊಡ್ತಾನೆ, ವರವನ್ನ ನೀಡ್ತಾನೆ. ಹಾಗೆಯೇ ಯಮ ವ್ಯಕ್ತಿಯ ಮರಣಾನಂತರ ಅವನ ಪಾಪ ಪುಣ್ಯಗಳನ್ನ ಲೆಕ್ಕ ಹಾಕಿ ಅದನ್ನು ಅನುಸರಿಸಿ ಶಿಕ್ಷೆಯನ್ನ ನೀಡ್ತಾನೆ. ಬಂಧುಗಳೇ, ಶನಿ ಹಾಗೂ ಯಮನನ್ನು ಕೆಲ ನಾಸ್ತಿಕರು ನಂಬದೆ ತೆಗಳುವುದು ಉಂಟು. ಅವರ ಪ್ರಕಾರ ಇವರಿಬ್ಬರು ಕಾಲ್ಪನಿಕ ವ್ಯಕ್ತಿಗಳಿರಬಹುದು. ಆದರೆ ಇವರು ನೀಡುವ ಶಿಕ್ಷೆಯ ಭಯದಿಂದ ಜನರು ಪಾಪಗಳನ್ನು ತಪ್ಪುಗಳನ್ನು ಮಾಡದೆ ಸರಿದಾರಿಯಲ್ಲಿ ನಡೆಯಲಿ ಎಂಬುದು ನಮ್ಮ ಪೂರ್ವಿಕರ ಆಶಯವಾಗಿತ್ತು ಅಂತ ಕೆಲವರು ಹೇಳ್ತಾರೆ. ಶನಿ ಎಂಬ ಪದದ ಅರ್ಥವನ್ನು ತಿಳಿಯೋಣ. ಶನಿಯೇ ಕ್ರಮತಿ ಸಹ ಅಂದರೆ ಯಾರು ನಿಧಾನವಾಗಿ ಚಲಿಸ್ತಾರೋ ಅವರು ಅಂತರ್ಥ. ಶನಿಗ್ರಹವು ಸೂರ್ಯನನ್ನ ಒಂದು ಸುತ್ತು ಪ್ರದಕ್ಷಿಣೆ ಹಾಕಲು ಮೂವತ್ತು ವರ್ಷಗಳ ಸಮಯ ಬೇಕಾದ ಕಾರಣ ಶನಿ ಅಂತ ಕರೀತಾರೆ.
ಶನಿಯನ್ನ ಗೌರವ ಹಾಗೂ ಭಕ್ತಿ ಭಾವನೆಯಿಂದ ಶನೈಶ್ವರ, ಶನಿದೇವ ಅಂತ ಕೂಡ ಕರೆಯಲಾಗ್ತದೆ. ಶನೈಶ್ಚರನ ಶರೀರ ನೀಲಿ ಮಿಶ್ರಿತ ಕಪ್ಪು ಬಣ್ಣ, ಕೈಯಲ್ಲಿ ಬಿಲ್ಲು ಬಾಣವನ್ನು ಹಿಡಿದಿರುವನು. ಅವನ ವಾಹನ ರಣಹದ್ದು. ನಂತರದ ದಿನಗಳಲ್ಲಿ ಕಾಗೆ ಈತನ ವಾಹನವಾಯಿತು. ನವಗ್ರಹಗಳಲ್ಲಿ ಶನೈಶ್ಚರನದು ಏಳನೆಯ ಸ್ಥಾನ. ಈತ ಪಾಪ ಕಾರ್ಯ ಮಾಡಿದವರಿಗೆ ದೇವರ ಕೆಲಸಗಳಲ್ಲಿ ಅಡೆತಡೆ ದುರಾದೃಷ್ಟವನ್ನು ತರ್ತಾನೆ. ಒಲಿದರೆ ಅಮಿತ ಐಶ್ವರ್ಯವನ್ನ ನೀಡ್ತಾನೆ. ಶಕ್ತಿಯ ಜಾತಕದಲ್ಲಿ ಶನಿ ಅನುಗ್ರಹ ಸ್ಥಾನದಲ್ಲಿದ್ದರೆ ಆ ವ್ಯಕ್ತಿ ಜೀವನದಲ್ಲಿ ಒಳ್ಳೆಯ ಭವಿಷ್ಯ, ಆರೋಗ್ಯಕರ ಜೀವನ, ಧನಾತ್ಮಕತೆ ಪ್ರಾಪ್ತಿಯಾಗುತ್ತದೆ. ಇದರ ಜೊತೆಗೆ ಶನಿಯು ತಾನಾಗಿಯೇ ಎಂದಿಗೂ ಯಾರಿಗೂ ಕೂಡ ತೊಂದರೆಯನ್ನ ಕೊಡುವವನಲ್ಲ. ಮನುಷ್ಯ ಮಾಡುವ ಪಾಪ ಕರ್ಮಗಳನ್ನು ಗಮನಿಸಿ ಶನಿದೇವನು ಅದಕ್ಕೆ ತಕ್ಕ ಸೂಕ್ತ ಫಲ ಅಂದರೆ ಶಿಕ್ಷೆಯನ್ನು ನೀಡ್ತಾನೆ. ಅದೇ ರೀತಿ ಉತ್ತಮ ಫಲವನ್ನು ಕೂಡ ಕೊಡ್ತಾನೆ. ಶನಿಗ್ರಹವು ಸೂರ್ಯನನ್ನು ಒಂದು ಸುತ್ತು ಹಾಕಲು ಮೂವತ್ತು ವರ್ಷಗಳು ಬೇಕು. ಈ ಅವಧಿಯೊಳಗೆ ಮೇಷರಾಶಿಯಿಂದ ಹಿಡಿದು ಮೀನ ರಾಶಿಯವರೆಗೂ ಹನ್ನೆರಡು ರಾಶಿಗಳಲ್ಲೂ ಸಂಚಾರವನ್ನು ಮಾಡ್ತಾನೆ. ಪ್ರತಿಯೊಂದು ರಾಶಿಯಲ್ಲೂ ಎರಡೂವರೆ ವರ್ಷ ಕಾಲವನ್ನು ಕಳೀತಾನೆ. ವ್ಯಕ್ತಿಯ ಜನ್ಮ ರಾಶಿಗೆ ಅನುಗುಣವಾಗಿ ಶನಿ ಬರುವ ಮೊದಲು ರಾಶಿಯಲ್ಲಿ ಎರಡೂವರೆ ವರ್ಷ ಹಾಗೂ ಜನ್ಮ ರಾಶಿಯಲ್ಲಿ ಎರಡೂವರೆ ವರ್ಷ ಮತ್ತು ಮುಂದೆ ಸಂಚರಿಸುವ ರಾಶಿಯಲ್ಲಿ ಎರಡೂವರೆ ವರ್ಷ, ಒಟ್ಟು ಏಳೂವರೆ ವರ್ಷ ಕಾಟವನ್ನು ಕೊಡ್ತಾನೆ. ಇದನ್ನು ಸಾಡೆ ಸಾತಿ ಅಥವಾ ಏಳರಾಟ ಶನಿ ಅಂತ ಕರೀತಾರೆ. ಈ ಅವಧಿ ಮೂರು ರಾಶಿಗಳ ಜನರಿಗೆ ಅತ್ಯಂತ ತ್ರಾಸದಾಯಕವಾಗಿರುತ್ತೆ ಬಂಧುಗಳೇ. ಈ ಸಮಯದಲ್ಲಿ ಶನೈಶ್ಚರ ಕ್ರೂರ ದೃಷ್ಟಿಯುಳ್ಳವನಾಗ್ತಾನೆ. ಹಾಗಾಗಿ ಅತಿ ಜಾಗರೂಕತೆಯಿಂದ ಇರಬೇಕಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಹನುಮಂತ ದೇವರ ಮೊರೆ ಹೋಗಬೇಕು ಅಥವಾ ಶನಿಯನ್ನು ಆರಾಧಿಸಬೇಕು. ಮುಖ್ಯವಾಗಿ ಶನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸಿ ಹನುಮಂತ ದೇವರನ್ನ ಅರ್ಚಿಸಬೇಕು, ಪೂಜಿಸಬೇಕು, ಪ್ರಾರ್ಥಿಸಬೇಕು. ಲಂಕಾಧಿಪತಿ ರಾವಣ ತನ್ನ ಮಗ ಮೇಘನಾದ ಜನ್ಮಕುಂಡಲಿಯಲ್ಲಿ ಯಾವುದೇ ಗ್ರಹಗಳು ಇರಬಾರದು ಅಂತ ಆಲೋಚಿಸಿ ನವಗ್ರಹಗಳನ್ನು ಕೊಠಡಿಗಳಲ್ಲಿ ಕೂಡಿ ಹಾಕ್ತಾನೆ. ಶನಿಯನ್ನ ಮಾತ್ರ ಈತನ ದೃಷ್ಟಿ ಯಾರ ಮೇಲೂ ಬೀಳಬಾರದು ಅಂತ ವಿಶೇಷವಾದ ಕಿಟಕಿಯ ಇಲ್ಲದ ಕೋಣೆಯಲ್ಲಿ ಬಂಧಿಸಿ ಇಡ್ತಾನೆ. ಇದರಿಂದ ಶನಿಗೆ ಯಾರ ಮುಖವನ್ನು ನೋಡಲು ಸಾಧ್ಯವಾಗೋದಿಲ್ಲ. ಹೀಗೆ ಕಾಲ ಸಾಗುತ್ತಿದ್ದಂತೆ ಹನುಮಂತ ಸೀತೆಯನ್ನರಸಿ ಲಂಕೆಗೆ ಬರ್ತಾನೆ.
ಅಲ್ಲಿ ನಡೆದ ಕದನದಲ್ಲಿ ಅಕ್ಷಯ ಕುಮಾರನನ್ನ ಸಂಹರಿಸ್ತಾನೆ. ಈ ಸುದ್ದಿ ತಿಳಿದು ಹನುಮನ ಬಾಲಕ್ಕೆ ರಾವಣ ಬೆಂಕಿಯನ್ನ ಇಡಿಸ್ತಾನೆ. ಈ ಸಮಯದಲ್ಲಿ ಹನುಮಂತ ಇಡೀ ಲಂಕೆಗೆ ಬೆಂಕಿ ಹಚ್ಚಿದ. ಈ ಕಥೆ ಎಲ್ಲರಿಗೂ ಗೊತ್ತು. ಬೆಂಕಿಯ ಜ್ವಾಲೆಯಿಂದಾಗಿ ಶನಿ ಹಾಗೂ ಉಳಿದ ಗ್ರಹಗಳಿದ್ದ ಕೊಠಡಿಗಳ ಬಾಗಿಲು ಸುಟ್ಟು ಹೋಗಿ ಗ್ರಹಗಳು ಬಂಧನದಿಂದ ವಿಮುಕ್ತಿಯನ್ನ ಪಡಿತಾರೆ. ಇತ್ತ ಲಂಕೆಗೆ ಬೆಂಕಿ ಹಚ್ಚಿದ ಹನುಮಂತ ಅಶೋಕವನದಲ್ಲಿದ್ದ ಸೀತೆಗೆ ಅಪಾಯವಾಗಬಾರದು ಅಂತ ಅಲ್ಲಿನ ಬೆಂಕಿ ಹಾರಿ ಹೋಗಲಿ ಅಂತ ಶ್ರೀರಾಮನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾನೆ. ಈ ಸಮಯಾವಕಾಶ ನೋಡಿದ ಶನಿಯು ಸ್ವಲ್ಪ ತಮಾಷೆ ಮಾಡಲೆಂದು ಹನುಮಂತನ ಬಳಿಗೆ ಬರ್ತಾನೆ. ನೀನು ಬಹು ಪರಾಕ್ರಮಿಯಂತೆ, ನೋಡೋಣ ನನ್ನೊಂದಿಗೆ ಯುದ್ಧವನ್ನ ಮಾಡುವಂತ ಯುದ್ಧಕ್ಕೆ ಆಹ್ವಾನವನ್ನು ನೀಡ್ತಾನೆ ಶನೈಶ್ವರ. ಪ್ರಾರ್ಥನೆಯಲ್ಲಿ ಮಗ್ನನಾಗಿದ್ದ ಹನುಮಂತ, ನಾನೀಗ ನನ್ನ ಇಷ್ಟ ದೇವರ ಪ್ರಾರ್ಥನೆಯನ್ನ ಮಾಡ್ತಾ ಇರುವೆ, ಈ ಸಮಯದಲ್ಲಿ ನನ್ನನ್ನು ಚಂಚಲಗೊಳಿಸಬೇಡ, ಪ್ರಾರ್ಥಿಸಲು ಬಿಟ್ಟು ಬಿಡು ಅಂತ ಪ್ರಾರ್ಥನೆಯನ್ನ ಮಾಡ್ತಾನೆ. ಆದರೆ ಶನಿದೇವ ಮತ್ತೆ ಮತ್ತೆ ಯುದ್ಧಕ್ಕೆ ಬರುವಂತೆ ಪ್ರೇರೇಪಣೆಯನ್ನ ನೀಡ್ತಾನೆ. ಇದರಿಂದ ತಾಳ್ಮೆಯನ್ನ ಕಳೆದುಕೊಂಡಂತಹ ಹನುಮಂತ ಸಿಟ್ಟಿಗೇಳ್ತಾನೆ. ತನ್ನ ಬಾಲದಿಂದ ಶನಿದೇವರ ದೇಹವನ್ನ ಸುತ್ತಕೊಳ್ತಾನೆ. ನಿಧಾನವಾಗಿ ಒತ್ತಡ ಹೆಚ್ಚಿಸಿದಂತೆ ಬಾಧೆಗೊಳಗಾದ ಶನಿದೇವ ತಪ್ಪಿಸಿಕೊಳ್ಳಲು ಎಷ್ಟೇ ಪ್ರಯತ್ನಿಸಿದರೂ ಕೂಡ ಸಾಧ್ಯವಾಗಲೇ ಇಲ್ಲ. ಹನುಮಂತ ದೇವರು ಕೊನೆಗೆ ತನ್ನ ಬಾಲದಿಂದ ಶನಿದೇವನನ್ನ ಒಂದು ಬಾರಿ ಜೋರಾಗಿ ಎತ್ತಿ ಆಡಿಸಿದ. ಈ ನೋವನ್ನ ತಡೆದುಕೊಳ್ಳಲಾಗದೆ ಶನಿದೇವ ಸೋಲನ್ನು ಒಪ್ಕೊಳ್ತಾನೆ. ಹನುಮಂತನ ಬಳಿಗೆ ದಯಾ ಭಿಕ್ಷೆಯನ್ನ ಬೇಡ್ತಾನೆ. ಶನಿಯ ಸ್ಥಿತಿಯನ್ನ ನೋಡಿ ಮರುಕಗೊಂಡು, ಇನ್ನು ಮುಂದೆ ನೀನು ಎಂದಿಗೂ ರಾಮ ಭಕ್ತರಿಗೆ ತೊಂದರೆ ಮಾಡುವುದಿಲ್ಲವೆಂಬ ಭರವಸೆಯನ್ನ ನೀಡಿದರೆ ಮಾತ್ರ ನಿನ್ನನ್ನ ಬಿಡುಗಡೆಗೊಳಿಸ್ತೇನೆ ಅನ್ನುವಂಥ ಷರತ್ತನ್ನ ಪಡ್ತಾನೆ. ಇದಕ್ಕೆ ಶನಿ ಕೂಡ ಒಪ್ಕೊಳ್ತಾನೆ. ಹನುಮಂತನಿಗೆ ಭಾಷೆಯನ್ನ ಕೊಡ್ತಾನೆ. ಬಂಧುಗಳೇ, ಹನುಮನ ಬಾಲದ ಬಿಗಿಪಟ್ಟಿನ ಬಂಧನದಿಂದ ಬಿಡುಗಡೆಗೊಂಡ ಶನಿಯು ತನ್ನ ದೇಹದ ನೋವನ್ನ ತಡೆಯಲಾರದೆ ಬಾಧೆಗೊಳಗಾಗ್ತಾನೆ. ಶರೀರದ ನೋವನ್ನ ಕಡಿಮೆಗೊಳಿಸುವ ಉಪಾಯವನ್ನ ತಿಳಿಸುವಂತೆ ಹನುಮಂತನನ್ನ ಬೇಡ್ತಾನೆ. ಆಗ ಹನುಮಂತ ಎಳ್ಳೆಣ್ಣೆಯನ್ನ ನೀಡಿದ. ಆ ಎಣ್ಣೆಯನ್ನ ಹಚ್ಚಿದ ಬಳಿಕ ಶನಿದೇವನ ದೇಹದ ನೋವು ಕಡಿಮೆಯಾಯಿತು. ಹಾಗಾಗಿ ಶನಿದೇವರ ಪ್ರಭಾವ ಇರುವವರು ಹನುಮಂತ ದೇವರನ್ನ ಆರಾಧಿಸಿದರೆ ಅವರ ತೊಂದರೆಗಳು ನಿವಾರಣೆಯಾಗ್ತವೆ ಎಂಬುದನ್ನು ಪುರಾಣಗಳಿಂದ ತಿಳಿಯಬಹುದು. ಮತ್ತು ಶನಿಕಾಟವಿರುವವರು ಶನಿಗೆ ಎಳ್ಳೆಣ್ಣೆಯನ್ನ ಸಮರ್ಪಿಸಬೇಕು. ಅಂದಿನಿಂದ ಶನಿಕಾಟ ನಿವಾರಣೆಗೆ ಶನಿವಾರ ಹನುಮಂತ ದೇವರ ಪೂಜೆ ಹಾಗೂ ಪ್ರಾರ್ಥನೆ ಜೊತೆಗೆ ಶನೈಶ್ವರನಿಗೆ ಎಳ್ಳೆಣ್ಣೆಯನ್ನು ಅರ್ಪಿಸುವ ಸೇವೆ ವಿಶೇಷವಾಗಿ ಮುಂದುವರೆದುಕೊಂಡು ಬಂದಿದೆ ಬಂಧುಗಳೇ.
ಇಂತಹ ಶನೈಶ್ವರನನ್ನ ಪ್ರಾರ್ಥಿಸೋಣ. ಪಾಪ ಕಾರ್ಯಗಳನ್ನು ಮಾಡದೆ ಸನ್ಮಾರ್ಗದಲ್ಲಿ ನಡೆಯೋಣ. ಸರ್ವರಿಗೂ ಒಳಿತನ್ನೇ ಬಯಸಿ ಸಜ್ಜನರಾಗೋಣ ಬಂಧುಗಳೇ. ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿತ್ಯ ಇಂತಹ ಶುಭ ಸಂದೇಶಗಳನ್ನು ಪಡೆಯುವಂಥವರಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.